ಕೇಂದ್ರ ಸರ್ಕಾರ ಸುಳ್ಳು ಭರವಸೆನ ಕೊಟ್ಟು ಜನರನ್ನ ದಾರಿ ತಪ್ಪಿಸೋ ಇದಕ್ಕೆ ಬಂದೈತೆ. ಯಾಕಂದರೆ ಪ್ರತಿ ಒಂದು ಸಲನೂ ಬೆಲೆ ಏರಿಕೆ ಮಾಡ್ತಾ ಇರೋದು ಕೇಂದ್ರ ಸರ್ಕಾರ. ಇದನ್ನು ಬಂದ್ಬಿಟ್ಟು ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಈ ಚಿನ್ನ ಇರ್ಬೋದು, ಬೇರೆ ತಿನ್ನೋ ಪದಾರ್ಥ ಮೇಲೆ ಇರ್ಬೋದು, ಎಲ್ಲ ಮೇಲೂ ಇವರೇ ಬೆಲೆ ಏರಿಕೆ ಮಾಡೋದು.
ಗ್ಯಾಸ್.
ಬೆಲೆ ಏರಿಕೆ ಮಾಡಿಬಿಟ್ಟು ಕಾಂಗ್ರೆಸ್ ಅವ್ರು ಮಾಡಿದ್ರು ಅಂತ ಜನರಿಗೆ ಸುಳ್ಳು ಭರವಸೆ ಕೊಡೋದು. ಅದರಿಂದ ಇವತ್ತು ರಾಜ್ಯಾದ್ಯಂತ ಕಾಂಗ್ರೆಸ್ಸಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ, DK Shivakumar ಅವ್ರ ನೇತೃತ್ವದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ.
ಸರ್, ರಾಜ್ಯದಲ್ಲಿ ವಿರೋಧ ಪಕ್ಷಗಳು ಎಲ್ಲ ಕಾಂಗ್ರೆಸ್ ಸರ್ಕಾರನೇ ಬೆಲೆ ಏರಿಕೆ ಮಾಡ್ತಾರೆ ಅಂತ ಹೇಳ್ತೀರಿ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ವಿರೋಧ ಪಕ್ಷಗಳು ಎಲ್ಲರೂ ಇವಾಗ JDS, BJP ಎಲ್ಲ ಅವರೆಲ್ಲ ಹೊಂದಾಣಿಕೆ ಆಗಿದ್ದಾರಲ್ಲ, ಇವರು ಕಾಂಗ್ರೆಸ್ ಅವರು ಇವಾಗ ಆಡಳಿತ ನಡೆಸ್ತಾ ಇದ್ದಾರೆ. ಯಾರ ಮೇಲೆ ಸುಳ್ಳು ಹೇಳ್ಬೇಕು? ಆಡಳಿತ ಮಾಡೋರ ಮೇಲೆ ಸುಳ್ಳು ಹೇಳ್ಬೇಕು. ಯಾರು ಕಳ್ಳರು ಯಾವಾಗ ಕಳ್ಳರು ಅಂತ ಒಪ್ಕೊಳ್ತಾರೆ? ನಾವು ಮಾಡಲ್ಲ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡೋದು, ನಮ್ಮ ಎಷ್ಟೋ ಕೋಟಿ ಹಣ ತೆರಿಗೆ ಹಣ ಅಲ್ಲಿ ಹೋಗುತ್ತೆ ಕೇಂದ್ರ ಸರ್ಕಾರಕ್ಕೆ. ಅವ್ರು ಮತ್ತೆ ನಮ್ಗೆ ಕೊಡ್ತಾರಾ? ನಮ್ಗೆ ಏನು ಕೊಡಲ್ಲ. ಇವಾಗ ಇಲ್ಲಿ ಬಂದ್ಬಿಟ್ಟು ನಮ್ಮ ರಾಜ್ಯ ಸರ್ಕಾರನ ಯಾಮಾರಿಸ್ಕೊಂಡು ಬೆಲೆ ಏರಿಕೆ ಮಾಡೋದೆಲ್ಲ ಕೇಂದ್ರ ಸರ್ಕಾರ. ಜನರನ್ನ ದಾರಿ ತಪ್ಸೋಕೆ ಮಾಡೋಕ್ಕೆ ಇದನ್ನೆಲ್ಲ ಅವ್ರು ಮಾಡೋದು. ಈ ಗುಮ್ಮಕ್ಕೆ ಅಂತ ತೋರ್ಸ್ಕೊಳ್ಳೋಕ್ಕೆ ಅವ್ರು ಹೋರಾಟ ಮಾಡೋದು, ಸುಮ್ಮನೆ ಭರವಸೆ ಕೊಡೋದು, ಈ ಕಾಂಗ್ರೆಸ್ ಸರ್ಕಾರ ಮಾಡಿರೋದಂತ ಹೇಳೋದು. ಕಾಂಗ್ರೆಸ್ ಸರ್ಕಾರ ಜನಕ್ಕೋಸ್ಕರ ಇರೋ ಸರ್ಕಾರ. ಯಾಕಂದ್ರೆ 5 ಗ್ಯಾರಂಟಿಗಳು ಕೊಟ್ಟಿದೆ. ಇವಾಗ ಬಸ್ ಫ್ರೀ ಮಾಡಿದ್ದಾರೆ, ತಿಂಗಳಿಗೆ 2000 ಬರುತ್ತೆ, ಕರೆಂಟ್ ಫ್ರೀ ಮಾಡಿದ್ದಾರೆ, ಮತ್ತು ಈ ನಿರುದ್ಯೋಗಿಗಳಿಗೆ 1,500 ಕೊಡ್ತಾ ಇದ್ದಾರೆ. ಮತ್ತು ಹಲವಾರು ಕಾರ್ಯಕ್ರಮಗಳು ಕಾಂಗ್ರೆಸ್ ಸರ್ಕಾರ ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ಜನಕ್ಕೆ ಕೊಟ್ಟಿದೆ. ಇದಕ್ಕಿಂತ ಇನ್ನೂ ಹೆಚ್ಚಿನ ರೀತಿ ಏನು ಮಾಡಬೇಕು? ಅವರು ಏನಾದರೂ ಒಂದು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೆ ಅವ್ರಿಗೆ ಏನಾದರೂ ಒಂದು ಅವಶ್ಯಕತೆ ಇದೆಯಾ? ಏನಾದರೂ ಅವ್ರು ಮಾಡಿರೋದು ಹೇಳೋಕ್ಕೆ ಅದು ಸುದ್ದಿ ಇದೆಯಾ ಅವ್ರದ್ದು? ಏನಿಲ್ಲ, ಬರೀ ಸುಳ್ಳು ಭರವಸೆ ಕೊಡೋದು, ಜನರ ಮೇಲೆ ಹಾಕೋದು. ಜನರಿಗೆ ಕಾಂಗ್ರೆಸ್ ಸರ್ಕಾರ ಇದೆಲ್ಲ ಬೆಲೆ ಏರಿಕೆ ಮಾಡ್ತಾ ಇದೆ ಅಂತ ಸುಳ್ಳು ಭರವಸೆ ಕೊಡೋದು ಅವರು. ಕಾಂಗ್ರೆಸ್ ಸರ್ಕಾರ ಯಾವತ್ತಿದ್ರೂ ಸ್ಟ್ಯಾಂಡರ್ಡ್ ಸರ್ಕಾರ. ನೆಕ್ಸ್ಟ್ ಕೇಂದ್ರದಲ್ಲೂ ಕೂಡ BJP ಅವರು ಬರೋಲ್ಲ. ಈ ನರೇಂದ್ರ ಮೋದಿ ಯಾವಾಗಲೂ ಜನಕ್ಕೆ ಅದು ಮಾಡ್ತೀನಿ ಇದು ಮಾಡ್ತೀನಿ, 15 ಲಕ್ಷ ಹಾಕ್ತೀನಿ ಒಬ್ಬೊಬ್ಬರ ಅಕೌಂಟಿಗೆ ಅಂದರು, 15 ರೂಪಾಯಿನೂ ಹಾಕಿಲ್ಲ. ಇವಾಗ ನಾವು ಗಾಂಧಿನಗರದಿಂದ ನಮ್ಮ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರು ನಮ್ಮ ಸಾಹೇಬರು ಅವ್ರ ನೇತೃತ್ವದಲ್ಲಿ ಇವತ್ತು ನಾವು ಸಾವಿರಾರು ಕಾರ್ಯಕರ್ತರು ಇಲ್ಲಿ ಬಂದು ಭಾಗವಹಿಸಿ ಹೋರಾಟದಲ್ಲಿ ಭಾಗವಹಿಸಿದ್ದೀವಿ.
ಸರ್, ನಿಮ್ಮ ಹೆಸರು?
Shivakumar, Gandhinagar block SC president.